ದೆಹಲಿಯಲ್ಲಿ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನೀತಿ ಆಯೋಗದ ಸಭೆ ನಡೀತು. ಆ ಸಭೆಗೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಭಾಗವಹಿಸಿ ಆಯಾ ರಾಜ್ಯಗಳ ಅಭಿವೃದ್ಧಿ ಬಗ್ಗೆ, ಆಗಬೇಕಾದಂಥ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಆದರೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀತಿ ಆಯೋಗದ ಸಭೆಗೆ ಯಾವತ್ತೂ ಕೂಡ ಅವ್ರು ಹೋಗಿಲ್ಲ. ಅಷ್ಟೇ ಅಲ್ಲ, GST council ಸಭೆಗೂ ಕೂಡ ಸಿದ್ದರಾಮಯ್ಯನವರು ಹೋಗುದಿಲ್ಲ. ಸುಮ್ಮನೆ ನರೇಂದ್ರ ಮೋದಿಜಿಯವರು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾರೆ, ರಾಜ್ಯದ ಪಾಲು ಟ್ಯಾಕ್ಸ್ನಲ್ಲಿ ಸರಿಯಾಗಿ ಕೊಡೋದಿಲ್ಲ ಅಂತೇಳಿ ಸುಳ್ಳು ಆರೋಪಗಳನ್ನ ಮಾಡ್ತಾರೆ ಹೊರತು ಸಭೆಗೆ ಹೋಗಿ ಆಗಬೇಕಾದಂಥ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಟ್ಯಾಕ್ಸ್ ಬಗ್ಗೆ ಎಂದೂ ಕೂಡ ಅವರು ಪ್ರತಿಪಾದನೆ ಮಾಡಿಲ್ಲ. ಅವ್ರದ್ದು ಕೆಟ್ಟ ಸ್ವಭಾವ ಅಂದರೆ ಸಭೆಗೆ ಹೋಗದೇ ಸುಳ್ಳು ಆರೋಪ ಮಾಡ್ತಕ್ಕಂಥದ್ದು ರೂಢಿ ಮಾಡ್ಕೊಂಡಿದ್ದಾರೆ ಒಂದು. ಎರಡನೇದು, ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದ ನಂತರ ರಾಜ್ಯದ ಯಾವುದೇ ನೀರಾವರಿ ಯೋಜನೆಗಳ ಬಗ್ಗೆ ಕೇಂದ್ರ ಸಚಿವರ ಜೊತೆಯಲ್ಲಾಗಲಿ ಪ್ರಧಾನಮಂತ್ರಿಗಳ ಜೊತೆಯಲ್ಲಾಗಿ ಭೇಟಿಯಾಗಿ ಮಾತುಕತೆ ಮಾಡಿಲ್ಲ. ಬರೀ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಬಗ್ಗೆ ಮಹಾರಾಷ್ಟ್ರದವರು ಪದೇ ಪದೇ ತಗಾದೆಯನ್ನು ಎತ್ತಾ ಇದ್ದಾರೆ. 524.256 ಮೀಟರ್ಗೆ ನೀರು ನಿಲ್ಲಿಸಲಿಕ್ಕೆ ತಕರಾರನ್ನು ಮಾಡ್ತಾ ಇದ್ದಾರೆ. ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಲ್ಮಟ್ಟಿ ಡ್ಯಾಮ್ನಿಂದ ಕೋಲ್ಹಾಪುರಕ್ಕಾಗಲಿ ಸಾಂಗ್ಲಿಗಾಗಲಿ ಆ ಪ್ರದೇಶದಲ್ಲಿ ಪ್ರವಾಹ ಬರೋದಿಲ್ಲ. 1969ರಿಂದನೂ ಪ್ರವಾಹ ಬರ್ತದೆ ನಾವು ನೋಡಿದಂಗೆ. ಆದರೆ ಅವತ್ತು ಆಲ್ಮಟ್ಟಿ ಅಣೆಕಟ್ಟು ಇರಲಿಲ್ಲ, ಹಿಪ್ಪರಿಗೂ ಅಣೆಕಟ್ಟು ಇರಲಿಲ್ಲ. ಅಂತಲೇ ಕೋಲ್ಹಾಪುರದಲ್ಲಿ ಮತ್ತು ಸಾಂಗ್ಲಿ ಜಿಲ್ಲೆಯಲ್ಲಿ ಪ್ರವಾಹ ಬಂದಿರತಕ್ಕಂಥದ್ದಿದೆ. ಅದಕ್ಕಾಗಿ ವೈಜ್ಞಾನಿಕವಾಗಿ ಅವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ಒಂದರೆ ಅನ್ನುವಂಥ ಒಬ್ಬ ನೀರಾವರಿ ತಜ್ಞ ಅವ್ರ ಕಡೆಯಿಂದ ಸರ್ವೆ ಮಾಡಿಸಿದಾರ. ಸರ್ವೆ ಮಾಡಿಸಿ ಅವರು ವರದಿ ಕೊಟ್ಟಿದ್ದಾರೆ. ಆಲ್ಮಟ್ಟಿ ಬ್ಯಾಕ್ ವಾಟರ್ನಿಂದಾಗಲಿ ಅಥವಾ ಹಿಪ್ಪರಗಿ ಅಣೆಕಟ್ಟಿನ ಬ್ಯಾಕ್ ವಾಟರ್ನಿಂದಾಗಲಿ ಮಹಾರಾಷ್ಟ್ರದ ಯಾವುದೇ ಭಾಗದಲ್ಲಿ ಪ್ರವಾಹ ಆಗೋದಿಲ್ಲ ಅಂತ ಹೇಳಿ ಹೇಳಿದ. ಅದನ್ನು ಬಿಟ್ಟು ಅವರು ಸುಳ್ಳು ತಗಾದೆ ತೆಗಿತಾ ಇದ್ದಾರೆ. ಅದನ್ನು ಸಮರ್ಪಕವಾಗಿ ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಉತ್ತರ ಕೊಡಬೇಕು. ಮತ್ತು ಈಗಾಗಲೇ ನ್ಯಾಯಾಧಿಕರಣ 2ರಲ್ಲಿ ತೀರ್ಪು ಬಂದಿದೆ.
ಆಲ್ಮಟ್ಟಿ ಡ್ಯಾಮಿನ ಎತ್ತರ 524.256 ಮೀಟರ್ಗೆ ನಿಲ್ಲಿಸಲಿಕ್ಕೆ ಚರ್ಚೆ ಆಗಿದೆ. ಇಶ್ಯೂ ನಂಬರ್ 14ರಲ್ಲಿ ಭಾಳ ಮಿನ್ಯೂಟ್ ನೋಟ್ ಆಗಿದೆ, ಡಿಸ್ಕಷನ್ ಆಗಿದೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರ ನೀರಾವರಿ ಯೋಜನೆಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಮತ್ತು ಮುಳುಗಡೆ ಆಗ್ತಕ್ಕಂಥ ಪ್ರದೇಶದ 1,04,000 ಎಕರೆಗೆ ಪರಿಹಾರ ಕೊಡ್ತಾ ಇಲ್ಲ. 20 ಹಳ್ಳಿಗಳ ಸ್ಥಳಾಂತರ ಮಾಡಬೇಕು, ಅದಕ್ಕೂ ಕೂಡ ಕರ್ನಾಟಕ ಸರ್ಕಾರ ಯಾವುದೇ ಕ್ರಮ ತಗೊಂಡಿಲ್ಲ ಮತ್ತು ಹಣವನ್ನು UKPಗೆ ಕೊಡ್ತಾ ಇಲ್ಲ. ಅದರಿಂದ ಉತ್ತರ ಕರ್ನಾಟಕ ಅನ್ಯಾಯ.
ಅಲ್ಲ, ಈಗ ನೀತಿ ಆಯೋಗದ ಸಭೆ.
ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಆಸಕ್ತಿ ಇಲ್ಲ. ರಾಜ್ಯದ ಅಭಿವೃದ್ಧಿ ಬಗ್ಗೆ, ಹೊಸ ಹೊಸ ಯೋಜನೆಗಳನ್ನು ತರುವುದ್ರ ಬಗ್ಗೆ ಆಸಕ್ತಿ ಇಲ್ಲ. ಕೇವಲ ಬರ್ತಕ್ಕಂಥ ಆದಾಯವನ್ನು ದುರುಪಯೋಗ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿ ಭಾರತೀಯ ಜನತಾ ಪಕ್ಷದ ಅಗೇನಸ್ಟು ಮತ್ತು ನಮ್ಮ ಪ್ರಧಾನಮಂತ್ರಿಗಳ ಅಗೇನಸ್ಟು ಮಾತಾಡಿಕೊಂಡು ಓಡಾಡೋದು ಅವ್ರಿಗೆ ಹವ್ಯಾಸ. ಅದಕ್ಕಾಗಿ ಅವ್ರು ಹೋಗ್ತಾ ಇಲ್ಲ.